ಹಲೋ ವೀಕ್ಷಕರೇ ನಮಸ್ಕಾರ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಭಾಗ್ಯ ಟಿವಿಗೆ ಸ್ವಾಗತ ಸುಸ್ವಾಗತ ಕೋರ್ತಾ ಇದ್ದೀವಿ ಭಾಗ್ಯ ಮತ್ತೆ ಗಿರೀಶ್ ಸ್ನೇಹಿತರೆ ಕುಷ್ಕ ರೈಸನ್ನು ಹಲವಾರು ರೀತಿ ಮಾಡ್ಬೋದು ಹಲವಾರು ವೆರೈಟಿನಲ್ಲಿ ಮಾಡ್ಬೋದು ಹಲವಾರು ಪದಾರ್ಥಗಳನ್ನು ಉಪಯೋಗಿಸಿ ಮಾಡ್ಬೋದು ಇವತ್ತಿನ ಈ ಕುಷ್ಕ ರೈಸ್ಗೆ ಭಾಳ ಸಿಂಪಲ್ ಆದಂಥ ಇಂಗ್ರೀಡಿಯೆಂಟ್ಸ್ನ ಉಪಯೋಗಿಸಿ ಸೂಪರಾಗಿ ತಯಾರು ಮಾಡ್ತಕ್ಕಂಥ ವಿಧಾನ ತಿಳಿಸ್ಕೊಡ್ತಾ ಇದ್ದೀವಿ ಜನರಲ್ಲಾಗಿ ಯಾವುದೇ ರೀತಿಯಾದಂಥ ವೆಜ್ ಗ್ರೇವಿ ಆಗ್ಬೋದು ಅಥವಾ ನಾನ್ ವೆಜ್ಜಿನ ಗ್ರೇವಿ ಮಾಡಿದಾಗ ಖಂಡಿತ ಈ ಕುಷ್ಕ ರೈಸ್ ನಿಮ್ಮ ಊಟದ ರುಚಿನ ಮತ್ತಷ್ಟು ಹೆಚ್ಚುತ್ತೆ ಅಂತ ಹೇಳ್ತಾ ಹಾಗಿದ್ರೆ ಬನ್ನಿ ಈ ರೀತಿಯಾದಂಥ ಕುಷ್ಕ ರೈಸ್ ಮಾಡೋದಕ್ಕೆ ಏನೆಲ್ಲ ಪದಾರ್ಥಗಳು ಬೇಕು ಯಾವ ರೀತಿ ತಯಾರು ಮಾಡೋದು ಅಂತೀಗ ನೋಡ್ಕೊಳ್ಳೋರಂತೆ ಮನೆ ಕಟ್ಟಿದ ಮೇಲೆ ಮನೆಗೆ ಇಂಟೀರಿಯರ್ ಡಿಸೈನ್ ಅಷ್ಟೇ ಮುಖ್ಯ ಖಂಡಿತ ಮನೆ ಮನಸ್ಸನ್ನು ಒಂದು ಮಾಡೋದಕ್ಕೆ ಇಂಟೀರಿಯರ್ ಡಿಸೈನ್ ಬಹಳ ಹೆಲ್ಪ್ ಮಾಡುತ್ತೆ ನಿಮ್ಮ ಮನೆಗೆ ಅಂದವಾಗಿ ಚೆಂದವಾಗಿ ಆನಂದವಾಗಿ ಇಂಟೀರಿಯರ್ ಡಿಸೈನ್ ಮಾಡಿಸ್ಬೇಕು ಅಂದರೆ ಖಂಡಿತ ಈ ವಿಡಿಯೋದ ಸ್ಕ್ರೀನಲ್ಲಿ ಕಾಣ್ತಾ ಇರ್ತಕ್ಕಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ ಆರ್ ಎ ವಿ ಇಂಟೀರಿಯರ್ಸ್ ಸದಾ ನಿಮ್ಮ ಮನಸ್ಸು ಮತ್ತು ಕನಸನ್ನು ಅರ್ಥ ಮಾಡಿಕೊಂಡು ಇಂಟೀರಿಯರ್ ಡಿಸೈನ್ನ ಮಾಡೋದಕ್ಕೆ ನಿಮಗೋಸ್ಕರ ಖಾತರದಿಂದ ಕಾಯ್ತಾ ಇದ್ದಾರೆ ಒಮ್ಮೆ ಅವ್ರನ್ನ ಭೇಟಿ ಮಾಡಿ ಈಗ ಕುಷ್ಕ ರೈಸ್ ಮಾಡೋದಕ್ಕೋಸ್ಕರ ಮೊದಲಿಗೆ ಒಂದು ಬಟ್ಲನ್ನ ತಗೊಂಡಿದೀವಿ ಬಟ್ಲಿಗೆ ಒಂದು ಕಪ್ಪಳತೆ ಅಥವಾ ಕಾಲು ಕೆ ಜಿ ಇನ್ನೂರೈವತ್ತು ಗ್ರಾಮಷ್ಟು ಬಾಸುಮತಿ ರೈಸನ್ನು ಹಾಕಿ ಈಗ ಅಕ್ಕಿ ಮುಳುಗುವಷ್ಟು ನೀರನ್ನು ಸಹ ಹಾಕಿ ಒಮ್ಮೆ ತೊಳೆದು ತದನಂತರ ಬಾಸುಮತಿ ರೈಸನ್ನು ನೆನೆಸಬೇಕಾಗತ್ತೆ ತದನಂತರ ಅಕ್ಕಿ ಮುಳುಗುವಷ್ಟು ನೀರನ್ನು ಹಾಕಿ ಸರಿಸುಮಾರು ಹತ್ತು ನಿಮಿಷಗಳ ಕಾಲ ಅಕ್ಕಿನ ನೆನೆಸ್ಬೇಕು ಅಕ್ಕಿ ನೆನೆತಕ್ಕಂಥ ಈ ಸಮಯದಲ್ಲಿ ನಂತರ ನಾವಿಲ್ಲೊಂದು ಮಿಕ್ಸಿ ಜಾರನ್ನ ತೊಗೊಂಡಿರ್ತಕ್ಕಂಥದ್ದು ಮಿಕ್ಸಿ ಜಾರ್ಗೆ ಸರಿ ಸುಮಾರು ಒಂದು ಅರ್ಧ ಹೋಳಷ್ಟು ತೆಂಗಿನಕಾಯಿನ ನೀಟಾಗಿ ಕಟ್ ಮಾಡಿ ಅಂದರೆ ಒಂದು ಕಪ್ ಅಳತೆಯ ತೆಂಗಿನಕಾಯಿನ ಈ ಒಂದು ಅದಕ್ಕೆ ಕಟ್ ಮಾಡಿ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇರ್ತಕ್ಕಂಥದ್ದು ಮೊದಲಿಗೆ ನೀರನ್ನೇನು ಏನು ಹಾಕಿ ಇಲ್ಲ ಹಾಗೆ ಇದನ್ನು ರುಬ್ಕೊಬೇಕಾಗತ್ತೆ ನೋಡಿ ಮೊದಲಿಗೆ ಈ ರೀತಿಯಾಗಿ ಇದನ್ನು ರುಬ್ಕೊಂಡಿರ್ತಕ್ಕಂಥದ್ದು ಅಂದರೆ ಈ ರೀತಿ ತುರಿದಂಗೆ ಇರುತ್ತೆ ಬೇಕಿದ್ರೆ ನೀವು ಕಾಯಿನ ತುರಿದು ಸಹ ಉಪಯೋಗಿಸ್ಬೋದು ಈ ರೀತಿ ಒಮ್ಮೆ ಗ್ರೈಂಡ್ ಮಾಡಿದ ನಂತರ ಒಂದು ಕಪ್ಪಷ್ಟು ನೀರನ್ನು ಹಾಕಿ ಅಂದ್ರೆ ಇನ್ನೂರೈವತ್ತು ಎಮ್ ಎಲ್ನಷ್ಟು ನಷ್ಟು ನೀರನ್ನು ಹಾಕಿ ಮತ್ತೆ ಈಗ ಇದನ್ನ ನೀಟಾಗಿ ರುಬ್ಕೊಬೇಕಾಗತ್ತೆ ಈಗ ಒಂದು ಕಪ್ ಅಳತಿಯ ನೀರ್ ಹಾಕಿ ಈ ಒಂದು ಅದಕ್ಕೆ ಇದನ್ನ ನುಣ್ಣಿಗೆ ರುಬ್ಬಾಯಿತು ಫಿಲ್ಟರ್ ಮಾಡ್ಕೊಂಡು ತೆಂಗಿನಕಾಯಿ ಹಾಲನ್ನ ಸಪ್ರೇಟ್ ಮಾಡ್ಕೋಬೇಕಾಗತ್ತೆ ಈ ರೀತಿ ಎಷ್ಟಾಗುತ್ತೋ ಹಾಕಿ ಪ್ರೆಸ್ ಮಾಡ್ಕೋಬೇಕು ಮೇಲೆ ಒಂದು ಸ್ಪೂನ್ನ ಸಹಾಯದಿಂದ ಈ ರೀತಿ ರುಬ್ಬಿದಂಥ ತೆಂಗಿನಕಾಯಿಂದ ಹಾಲನ್ನು ಬೇರ್ಪಡಿಸ್ಕೊಂಡ್ರೆ ಸಾಕಾಗುತ್ತೆ ಈಗಿಲ್ಲಿ ತೆಂಗಿನಕಾಯಿನ ರುಬ್ಬಾದ ನಂತರ ಹಿಂಡಿ ಒಂದು ಕಪ್ ಅಳತಿಯ ಹಾಲನ್ನು ಬೇರ್ಪಡಿಸಾಯಿತು ಇದನ್ನು ಮತ್ತೆ ನಾವು ರುಬ್ಕೊಬೇಕಾಗತ್ತೆ ಮತ್ತೆ ಅರ್ಧ ಕಪ್ಪಷ್ಟು ತೆಂಗಿನಕಾಯಿ ಹಾಲು ಸಿಗುತ್ತಾಗ ಈಗ ಅರ್ಧ ಕಪ್ ಅಳತಿಯ ನೀರನ್ನು ಹಾಕ್ಕೊಳ್ಳೋಣ ಮತ್ತೆ ಮತ್ತೆ ಅರ್ಧ ಕಪ್ಪಷ್ಟು ನೀರನ್ನು ಹಾಕಿ ಸಾಧ್ಯವಾದಷ್ಟು ನುಣ್ಣಿಗೆ ರುಬ್ಬಿ ಹಾಲನ್ನು ಬೇರ್ಪಡಿಸ್ಕೊಬೇಕು ನೋಡಿ ನಾವಿಲ್ಲಿ ಒಂದೂವರೆ ಕಪ್ ಆಗುವಷ್ಟು ತೆಂಗಿನಕಾಯಿ ಹಾಲನ್ನು ಸಿದ್ಧ ಮಾಡಿದ್ದೀವಿ ಅಕ್ಕಿನೂ ಹತ್ತು ನಿಮಿಷ ನೆನೆಸಿದೀವಿ ಒಂದು ಕಪ್ ಅಳತೆ ಅಕ್ಕಿನ ಹತ್ತು ನಿಮಿಷ ನೆನೆಸಿರೋದ್ರಿಂದ ಒಂದೂವರೆ ಕಪ್ ಅಷ್ಟು ನೀರನ್ನು ಹಾಕಿ ಸಿದ್ಧ ಮಾಡಿಕೊಳ್ಳೋ ಬದಲಾಗೆ ನಾವು ಈ ರೀತಿ ತೆಂಗಿನಕಾಯಿ ಹಾಲನ್ನು ಹಾಕಿ ಅಕ್ಕಿನ ಬೇಯಿಸ್ಕೊಳ್ತಕ್ಕಂಥದ್ದು ಈಗ ಈ ಒಂದು ಖುಷ್ಕ ರೈಸ್ಗೆ ಬೇಕಾದಂಥ ಮಸಾಲ ಪೇಸ್ಟ್ ಸಿದ್ಧ ಮಾಡೋದಕ್ಕೋಸ್ಕರ ಒಂದು ಮಿಕ್ಸಿ ಜಾರನ್ನ ತೊಗೊಂಡಿರ್ತಕ್ಕಂಥದ್ದು ಮಿಕ್ಸಿ ಜಾರ್ಗೆ ಒಂದು ಲವಂಗ ಒಂದು ಏಲಕ್ಕಿ ಕಾಯಿ ಒಂದು ಇಂಚಿನ ಚಕ್ಕೆನ ಹಾಕಿ ಹಾಗೆ ಐದು ಹಸಿಮೆಣಸಿನಕಾಯಿನ ಹಾಕಿ ಜೊತೆಗೆ ಒಂದು ಗಡ್ಡೆಯಷ್ಟು ನೀಟಾಗಿ ಸಿಪ್ಪೆ ತೆಗೆದಂಥ ಬೆಳ್ಳುಳ್ಳಿನೂ ಸಹ ಹಾಕಿ ಹಾಗೆ ಅರ್ಧ ಇಂಚಷ್ಟು ಹಸಿ ಶುಂಠಿ ಎಲ್ಲ ಪದಾರ್ಥಗಳ ಜೊತೆ ಸ್ವಲ್ಪನೇ ಸ್ವಲ್ಪ ಪುದೀನ ಸೊಪ್ಪನ್ನು ಸಹ ಹಾಕಿ ಈಗ ರುಬ್ಬೋದಕ್ಕೆ ಎಷ್ಟು ಬೇಕೋ ಅಷ್ಟು ಅಂದರೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ನೀರನ್ನು ಹಾಕಿ ನುಣ್ಣಿಗೆ ರುಬ್ಕೊಂಡು ಮಸಾಲ ಪೇಸ್ಟನ್ನು ಸಿದ್ಧ ಮಾಡ್ಕೋಬೇಕಾಗತ್ತೆ ನೋಡಿ ಕುಷ್ಕ ರೈಸಿಗೆ ಬೇಕಾದಂಥ ಮಸಾಲ ಪೇಸ್ಟನ್ನು ಈ ಒಂದು ಅದಕ್ಕೆ ನುಣ್ಣಿಗೆ ರುಬ್ಬಿ ಸಿದ್ಧ ಮಾಡಾಯಿತು ಈ ರೀತಿಯಾಗಿ ಮಸಾಲ ಪೇಸ್ಟನ್ನು ಸಿದ್ಧ ಮಾಡಿದ ನಂತರ ಕುಷ್ಕ ರೈಸಿಗೆ ಬೇಕಾದಂಥ ಒಗ್ಗರಣೆಯನ್ನು ಸಿದ್ಧ ಮಾಡೋದಕ್ಕೋಸ್ಕರ ಒಂದು ಕುಕ್ಕರ್ನ ಬಿಸಿ ಮಾಡ್ಕೊಳ್ತಾ ಇರತಕ್ಕಂಥದ್ದು ಈಗ ಬಿಸಿಯಾದಂಥ ಕುಕ್ಕರ್ಗೆ ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆಯನ್ನು ಹಾಕಿ ಎಣ್ಣೆನ ಬಿಸಿ ಮಾಡ್ಕೋಬೇಕು ಈಗಿಲ್ಲಿ ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಬಿಸಿಯಾಗಿದೆ ನಂತರ ಒಂದು ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕಿ ಈಗಿಲ್ಲಿ ತುಪ್ಪನೂ ಕರಿಗೆ ಎಣ್ಣೆ ಜೊತೆ ಬೆರ್ತಾಯಿತು ಎರಡೂ ಬಿಸಿ ಆಯಿತು ಈ ಸಮಯದಲ್ಲಿ ಮಸಾಲೆ ಪದಾರ್ಥಗಳಾದಂಥ ಚಕ್ಕೆ ಪಲಾವೆಲೆ ಕಲ್ಲುವ ಏಲಕ್ಕಿ ಏಲಕ್ಕಿಕಾಯಿ ಸ್ಟಾರ್ ಮಸಾಲ ಹಾಗೆ ಲವಂಗನೂ ಸಹ ಹಾಕಿ ಹತ್ತರಿಂದ ಹದಿನೈದು ಗೋಡಂಬಿಗಳನ್ನೂ ಸಹ ಹಾಕಿ ಒಂದು ನಿಮಿಷಗಳ ಕಾಲ ಲೋ ಫ್ಲೇಮ್ನಲ್ಲೇ ಇದನ್ನೆಲ್ಲ ಫ್ರೈ ಮಾಡ್ಕೋಬೇಕು ಈಗಿಲ್ಲಿ ಒಂದು ನಿಮಿಷಗಳ ಕಾಲ ಈ ಪದಾರ್ಥನೆಲ್ಲ ಫ್ರೈ ಮಾಡಿದ ನಂತರ ಈ ರೀತಿ ಕಟ್ ಮಾಡಿದಂಥ ಒಂದು ಈರುಳ್ಳಿನ ಹಾಕಿ ಈರುಳ್ಳಿನ ಎರಡು ನಿಮಿಷಗಳ ಕಾಲ ಮೀಡಿಯಮ್ ಫ್ಲೇಮ್ನಲ್ಲೇ ಫ್ರೈ ಮಾಡ್ಕೋಬೇಕಾಗತ್ತೆ ಈಗಿಲ್ಲಿ ಈರುಳ್ಳಿನ ಎರಡು ನಿಮಿಷಗಳ ಕಾಲ ಬಹಳ ಚೆನ್ನಾಗಿ ಫ್ರೈ ಮಾಡಾಯಿತು ಈ ರೀತಿ ಈರುಳ್ಳಿನ ಫ್ರೈ ಮಾಡಿದ ನಂತರ ಒಂದು ಟೊಮೊಟೊ ಹಣ್ಣನ್ನು ಹಾಕಿ ಸರಿಸುಮಾರು ಟೊಮೊಟೊ ಹಣ್ಣನ್ನು ಎರಡರಿಂದ ಮೂರು ನಿಮಿಷ ಫ್ರೈ ಮಾಡ್ಕೋಬೇಕಾಗತ್ತೆ ನೀವು ಬರೀ ತೆಂಗಿನಕಾಯಿ ಹಾಲನ್ನು ಸಿದ್ಧ ಮಾಡಿಕೊಂಡ್ರೆ ಸಾಕು ಮಿಕ್ಕಿದೆಲ್ಲ ಬಹಳ ಸುಲಭವಾಗಿ ಬಹಳ ಬೇಗ ರೆಡಿಯಾಗುತ್ತೆ ಖಂಡಿತ ಬಹಳ ಎಕ್ಸಲೆಂಟ್ ಆದಂಥ ರೆಸಿಪಿ ಇದು ತುಂಬ ಸುಲಭವಾಗಿರುತ್ತೆ ಅಷ್ಟೇ ನೋಡೋದಕ್ಕೆ ಚೆನ್ನಾಗಿರುತ್ತೆ ತಿನ್ನೋದಕ್ಕೂ ಬಹಳ ಅಂದರೆ ಬಹಳ ರುಚಿಯಾಗಿರ್ತಕ್ಕಂಥ ಕುಷ್ಕ ರೈಸ್ ಇದು ನೋಡಿ ಎರಡು ನಿಮಿಷಗಳ ಕಾಲ ಟೊಮೊಟೊ ಹಣ್ಣನ್ನು ನೀಟಾಗಿ ಫ್ರೈ ಮಾಡಾಯಿತು ತುಂಬ ಅತಿ ಹೆಚ್ಚು ಫ್ರೈ ಆಗಬೇಕಂತೇನಿಲ್ಲ ಯಾಕೆಂದರೆ ನಾವು ಕುಕ್ಕರಲ್ಲಿ ಇನ್ನೂ ಕೂಗಿಸ್ಕೊಂಡು ಬೇಯಿಸ್ಕೋಬೇಕಾಗತ್ತೆ ಈ ರೀತಿ ಟೊಮೊಟೊ ಹಣ್ಣನ್ನು ಫ್ರೈ ಮಾಡಿದ ನಂತರ ಆಗಲೇ ಮಿಕ್ಸಿ ಜಾರಲ್ಲಿ ಇರ್ಬೋದಂಥ ಮಸಾಲ ಪೇಸ್ಟನ್ನು ಹಾಕಿ ಒಂದೆರಡು ನಿಮಿಷ ಫ್ರೈ ಮಾಡ್ಕೋಬೇಕು ಮಸಾಲ ಪೇಸ್ಟಲ್ಲಿರ್ತಕ್ಕಂಥ ವಾಸನೆ ಹೋಗಬೇಕು ಈ ರೀತಿಯಾಗಿ ಮಸಾಲ ಪೇಸ್ಟನ್ನು ಎರಡು ನಿಮಿಷ ಫ್ರೈ ಮಾಡಿದ ನಂತರ ಮೊದಲೇ ತೆಂಗಿನಕಾಯಿಂದ ರುಬ್ಬಿ ತೆಗೆದಂಥ ತೆಂಗಿನಕಾಯಿ ಹಾಲನ್ನು ಹಾಕ್ಕೋಬೇಕಾಗುತ್ತೆ ಒಂದೂವರೆ ಕಪ್ ಅಳತೆ ತೆಂಗಿನಕಾಯಿ ಹಾಲನ್ನು ಹಾಕಿದ ನಂತರ ಮೊದಲೇ ನೀಟಾಗಿ ತೊಳೆದು ಹತ್ತು ನಿಮಿಷ ನೀರಲ್ಲಿ ನೆನೆಸಿದಂಥ ಬಾಸುಮತಿ ಅಕ್ಕಿನ ಹಾಕ್ಕೊಳ್ತಾ ಇರ್ತಕ್ಕಂಥದ್ದು ಈ ರೀತಿ ನೆಂದಂಥ ಬಾಸುಮತಿ ಅಕ್ಕಿನ ಹಾಕಿದ ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಈಗ ಉಪ್ಪು ಮತ್ತು ಅಕ್ಕಿ ಎಲ್ಲ ಚೆನ್ನಾಗಿ ಬೆರೆಯೋ ಹಾಗೆ ಮಿಕ್ಸ್ ಮಾಡ್ಕೋಬೇಕು ಮೊದಲೇ ಹೇಳಿದಾಗೆ ನಾವಿಲ್ಲಿ ಅಕ್ಕಿನ ನೀರಲ್ಲಿ ಬೇಯಿಸ್ತಾ ಇಲ್ಲ ತೆಂಗಿನಕಾಯಿ ಹಾಲಲ್ಲಿ ಬೇಯಿಸ್ತಾ ಇರ್ತಕ್ಕಂಥದ್ದು ಆದ್ದರಿಂದ ಈ ಒಂದು ಖುಷ್ಕ ರೈಸ್ ಬಹಳ ಅಂದರೆ ಬಹಳವಾಗಿ ರುಚಿನ ಒಳಗೊಂಡಿರುತ್ತೆ ಈಗ ಕುಕ್ಕರ್ ಹಿಡ್ಡನ್ನು ಮುಚ್ಚಿ ಎರಡು ವಿಸಲ್ ಕೂಗ್ಸ್ಕೊಂಡ್ರೆ ಸಾಕು ಸೂಪರ್ ಆಗಿ ಕುಷ್ಕ ರೈಸ್ ಸಿದ್ಧವಾಗಿಬಿಡುತ್ತೆ ಕುಕ್ಕರ್ ಎರಡು ವಿಸಲ್ ಬಂದು ನೀಟಾಗಿ ತಣ್ಣಗಾದ್ಮೇಲೆ ನೋಡೋಣ ಯಾವ ರೀತಿಯಾಗಿ ಕುಷ್ಕ ರೈಸ್ ಸಿದ್ಧವಾಗಿರುತ್ತೆ ಅಂತ ಈಗಿಲ್ಲಿ ಕುಕ್ಕರ್ ಎರಡು ವಿಸಲ್ ಬಂದಾಯಿತು ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ ಕುಕ್ಕರು ಕಂಪ್ಲೀಟ್ ಆಗಿ ತಣ್ಣಗಾಗ್ಲಿ ಈಗಿಲ್ಲಿ ಸ್ವಲ್ಪ ಹೊತ್ತಿನ ನಂತರ ಕಂಪ್ಲೀಟ್ ಆಗಿ ತಣ್ಣಗಾಗಿರ್ತಕ್ಕಂಥದ್ದು ಹಾಗೆ ತಾವೆಲ್ಲಿ ನೋಡ್ತಾ ಇರ್ಬೋದು ಕುಷ್ಕ ರೈಸ್ ಸೂಪರಾಗಿ ಬಿಸಿ ಬಿಸಿಯಾಗಿ ಸಿದ್ಧವಾಗಿದೆ ಮಸಾಲೆ ಎಲ್ಲ ಸ್ವಲ್ಪ ಮೇಲೆ ತೇಲ್ ಬಂದಿರೋದ್ರಿಂದ ಒಮ್ಮೆ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ ನೋಡಿದ್ರ ಎಷ್ಟು ಬಿಡಿ ಬಿಡಿಯಾಗಿ ಎಷ್ಟು ಸೊಗ್ಸಾಗಿ ಕುಷ್ಕ ರೈಸ್ ಸಿದ್ಧವಾಗಿದೆ ಅಂತ ಖಂಡಿತ ನೀರು ಹಾಕಿ ಮಾಡಿದ್ರೇ ಅಷ್ಟು ರುಚಿ ಕೊಡುತ್ತೆ ಕುಷ್ಕ ರೈಸ್ ಅಂತದ್ರಲ್ಲಿ ತೆಂಗಿನಕಾಯಿ ಹಾಲು ಹಾಕಿ ಮಾಡಿರೋದ್ರಿಂದ ಬಹಳ ಅಂದರೆ ಬಹಳ ರುಚಿ ಕೊಡುತ್ತೆ ಆರೋಮ ಅಂತೂ ಘಮ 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 ಅಂತ ಇದೆ ನೋಡಿ ಆಹಾ ಹೊಟ್ಟೆ ಹಸುವು ಹೆಚ್ಚಾಗುತ್ತೆ ವೀಕ್ಷಕರೇ ಈ ಮಾತಂತೂ ಸತ್ಯ ನೀವು ಒಂದು ರೆಸಿಪಿ ಮಾಡಿದಾಗ ನಿಮಗೂ ಅನುಭವ ಬರುತ್ತೆ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ತಾವಿಲ್ಲಿ ನೋಡ್ತಾ ಇರ್ಬೋದು ಬಹಳ ಸೊಕ್ಸಾದಂಥ ನೋಡೋದಕ್ಕೆ ಚೆನ್ನಾಗಿರ್ತಕ್ಕಂಥ ಬಿಸಿ ಬಿಸಿಯಾದಂಥ ಒಳ್ಳೆ ಅರಾಮ ಬರ್ತಾ ಇರ್ತಕ್ಕಂಥ ಹಾಗೆ ಯಾವ ರೀತಿ ಬಹಳ ರುಚಿಕರವಾಗಿ ಸಿಂಪಲ್ಲಾಗಿ ಪುಷ್ಕ ರೈಸನ್ನು ಮಾಡೋದು ಅಂತ ನೋಡ್ಕೊಂಡ್ರಲ್ಲ ಖಂಡಿತ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ ಇಷ್ಟ ಆಗಿದೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಜೊತೆಗೆ ಈ ರೆಸಿಪಿ ಬಗ್ಗೆ ತಮಗಿರ್ತಕ್ಕಂಥ ಅನಿಸಿಕೆ ಅಭಿಪ್ರಾಯನ ತಿಳಿಸೋದನ್ನು ಮರಿಬೇಡಿ ಎಲ್ಲದಕ್ಕಿಂತ ಹೆಚ್ಚಾಗಿ ವಿಡಿಯೋನ ಮತ್ತೊಬ್ರಿಗೂ ಹೆಲ್ಪ್ ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ತಮಗೆಲ್ಲರಿಗೂ ಧನ್ಯವಾದನ ತಿಳಿಸ್ತಾ ಇದ್ದೀವಿ ಭಾಗ್ಯ ಮತ್ತು ಗಿರೀಶ್ ಮತ್ತೊಂದು ಹೊಸ ವಿಡಿಯೋದಲ್ಲಿ ಹೊಸ ರೆಸಿಪಿ ಜೊತೆ ತಮ್ಮನ್ನು ಭೇಟಿ ಮಾಡ್ತೀವಿ ಅಲ್ಲಿವರೆಗೂ ನಮಸ್ಕಾರ ವೀಕ್ಷಕರೇ